ಬಿಸ್ನೆಸ್ ಅಲ್ಲಿ ಲಾಸ್ ಆಗಿರ್ತೈತೆ, ಅವ್ರ ಕೆಲಸ ಕಾರ್ಯ ಎಲ್ಲಾ ಮಾಡಿದ್ರು ಹಣ ನಿಲ್ತಾ ಇರಲ್ಲ. ಸ್ವಾಮಿಗೆ ಬಂದು ಪೂಜೆ ಪೂಜೆ ಮಾಡಿಸ್ಬಿಟ್ಟು ಒಂಬತ್ತು ಸುತ್ತು ಪ್ರದಕ್ಷಿಣೆ ಇಲ್ಲ ಅಂದ್ರೆ ಹನ್ನೊಂದು ಸುತ್ತು ಪ್ರದಕ್ಷಿಣೆ ಮಾಡಿದ್ರೆ ಸಾಕು.
ಅತಿ ಶಕ್ತಿಶಾಲಿಯಾದ ಜಡೆ ಮುನೇಶ್ವರ ಸ್ವಾಮಿ.
ಚೆನ್ನಾಗಿಲ್ಲ, ಹೊಟ್ಟೆ ನೋವು ಅದು ಇದು ಹೇಳ್ತಾರೆ. ಎಲ್ಲ ಸರಿ ಆಯ್ತು, ನಾನಿದ್ದೀನಿ ಅಂತ ವಾಸಿ ಮಾಡಿಕೊಟ್ಟಿದ್ದಾರೆ.
ಈ ಸ್ವಾಮಿಯ ಸ್ಮರಣೆ ಮಾಡಿದ್ರೆ ಕಷ್ಟ ಕಾರ್ಪಣ್ಯ ದೂರವಾಗುತ್ತೆ.
ನಮ್ಗೆ ಮದುವೆ ಆಗಿ ಒಂಬತ್ತು ವರ್ಷ ಆಗಿದೆ. ಇಲ್ಲಿ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಸ್ವಾಮಿಗಳು ಹೇಳ್ದಂಗೆ ನಾವೆಲ್ಲ ಪೂಜೆ ಯಾವ ತರ ಮಾಡಬೇಕು ಅದೆಲ್ಲ ಮಾಡಿದಕ್ಕೆ ಈಗ ನಮ್ಮ ಮಿಸ್ಸಸ್ ಹತ್ತನೇ ವರ್ಷಕ್ಕೆ ಬಿದ್ದಿದೆ. ಈಗ ಮೂರು ತಿಂಗಳಾಗಿದೆ.
ಮನಸ್ಸಿನ ಮಾತು ಕೇಳುವ ಜಡೆ ಮುನೇಶ್ವರ,
ಗಾಳಿಯಾಡದಂತೆ ತಡೆದ ಗಾಳಿ ದೆವ್ವ ಹಿಡಿಯೋ.
ಮಕ್ಕಳ ಫಲ ಕೊಡುತ್ತಿರುವ ಸ್ವಾಮಿಯ ಪವಾಡ ಕೇಳಿ.
ಇವಾಗ ನನಗೆ ಸಂತಾನ ಇಲ್ಲ, ಇವಾಗ ಸಂತಾನ ಆಗ್ತೈತೆ. ನಮ್ಗೆ ಇವಾಗ ನಾಲ್ಕು ತಿಂಗಳು. ಎಲ್ಲೆಲ್ಲ ಹೋಗಿದೀವಿ, ನಮ್ಗೆಲ್ಲ ಆಗ್ಲಿಲ್ಲ, ಇಲ್ಲಾಗಿದೆ ನಮಗೆ.
ಆ ಬಂದು ಮಕ್ಕಳಿಗೆ ಯಾರಿಗಾದ್ರೂ ಆಗ್ಲಿ, ಏನೇ ಕಷ್ಟದಲ್ಲಿರ್ಲಿ, ಅದನ್ನು ಪರಿಹಾರ ಮಾಡ್ಕೊಡ್ತೀವಿ ನಾವು. ಶಕ್ತಿ ಮುನೇಶ್ವರ, ಆ ಹೆಸರಲ್ಲೇ ಶಕ್ತಿ, ಶಕ್ತಿಯಿಂದನೇ ಆತ್ಮ ಸ್ವಾಮಿ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಜಯ ಮಾಡ್ಕೊಡ್ತಾನೆ.
ವಿ ಒನ್ ಸುದ್ದಿ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಜಡೆ ಮುನೇಶ್ವರ ಸ್ವಾಮಿ ಸನ್ನಿಧಾನ.
ಮಾಡು ಬಾ ಕರುಣಾಳುವೆ ವರ ನೀಡು ಬಾ.
ಇಲ್ಲಿ ಮುನೇಶ್ವರ ಸ್ವಾಮಿ ಮಕ್ಕಳ ಫಲ ಕೊಡುತ್ತಿದ್ದಾರೆ ಎಂದರೆ ಅಚ್ಚರಿ ವಿಷಯ ಆಗಿದೆ. ಹೌದು ವೀಕ್ಷಕರೇ, ಕೇಳಿದ್ದೆಲ್ಲ ಕರುಣಿಸುವ ಪವಾಡ ಪುರುಷ ಈ ಜಡೆಮುನೇಶ್ವರ. ಅತಿ ಶಕ್ತಿಶಾಲಿಯಾಗಿರುವ ನಿಗೂಢ ಶಕ್ತಿ ಹೊಂದಿರುವ ಪವಾಡದ ಬಗ್ಗೆ ತಿಳಿದು ಈ ಕ್ಷೇತ್ರದಲ್ಲಿ ಅದೆಷ್ಟೋ ಸಾವಿರಾರು ಭಕ್ತರು ಸ್ವಾಮಿ ದರ್ಶನ ಪಡೆಯುತ್ತಿದ್ದಾರೆ, ಹಾಗೆ ಮಕ್ಕಳ ಫಲವನ್ನು ಪಡೆಯುತ್ತಿದ್ದಾರೆ.
ನಾವು ಇಲ್ಲಿ ಆರು ತಿಂಗಳಿಂದ ಬರ್ತಾ ಇದ್ದೀವಿ. ಇವಾಗ ನನಗೆ ಸಂತಾನ ಇಲ್ಲ, ಇವಾಗ ಸಂತಾನ ಆಗ್ತೈತೆ. ನಮ್ಗೆ ಇವಾಗ ನಾಲ್ಕು ತಿಂಗಳು. ಎಷ್ಟೋ ಖುಷಿ. ಎಲ್ಲೆಲ್ಲ ಹೋಗಿದೀವಿ, ನಮ್ಗೆಲ್ಲ ಆಗ್ಲಿಲ್ಲ, ಇಲ್ಲಾಗಿದೆ ನಮಗೆ. ನಮಗೆ ಹೇಳಿದ್ರು ಸಂತಾನ ಕೊಡ್ತೀವಿ ಅಂತ ಹೇಳಿದ್ರು, ನಮ್ಗೆ ಇವಾಗ ಆಗಿದೆ.
ಒಂದು ಏಳು ವರ್ಷದಿಂದ ನಂಬ್ತಾ ಇದ್ದೀನಿ ಈ ದೇವ್ರನ್ನ. ನಮಗೂ ಫಸ್ಟ್ ಮಕ್ಳಿರ್ಲಿಲ್ಲ. ಈ ದೇವ್ರನ್ನ ನಂಬ್ಕೊಂಡಿದ್ದಕ್ಕೆ ನಮ್ಗೆ ಫಸ್ಟ್ ಎತ್ಕೊಂಡಂಗೆ ಒಂದು ಗಂಡು ಮಗು ಆಯ್ತು. ಅದರಿಂದ ಇನ್ನೊಂದು ಗಂಡು ಮಗುನ ಆಯ್ತು. ನಮ್ಗೆ ಈ ದೇವ್ರ ಮೇಲೆ ನಂಬಿಕೆ ಇದೆ. ಏನಂದ್ರೆ ಆ ದೇವ್ರು ನಮ್ಗೆ ದಾರಿ ತೋರಿಸ್ತಾ ಇಲ್ಲ, ಒಂದು ಹರಕೆ ಇದೆ ತೀರಿಸ್ಬೇಕು. ಅದು ಅವರೇ ಆ ದೇವರೇ ನಮ್ಗೆ ದಾರಿ ತೋರಿಸ್ಬೇಕು.
ಕ್ಷಣದಲ್ಲೇ ಮಾಟ ಮಂತ್ರ ನಿವಾರಣೆ ಆಗುತ್ತೆ.
ಈ ಸ್ವಾಮಿನ ನೋಡಲು ಎರಡು ಕಣ್ಣು ಸಾಲದು. ಪ್ರತಿದಿನ ಸ್ವಾಮಿಯವರ ದರ್ಶನವಿರುತ್ತದೆ. ಹಾಗೆ ಸ್ವಾಮಿಯವರಿಗೆ ಪೂಜೆ ಸಲ್ಲಿಸಲು ಅದೆಷ್ಟೋ ಸಾವಿರಾರು ಭಕ್ತರು ಈ ಕ್ಷೇತ್ರಕ್ಕೆ ಆಗಮಿಸುತ್ತಿದ್ದಾರೆ. ಇಲ್ಲಿನ ಭಕ್ತರ ಬಾಯಲ್ಲಿ ಕೇಳುವುದಾದ್ರೆ, ನಾವು ಈ ಕ್ಷೇತ್ರಕ್ಕೆ ಬಂದ ಮೇಲೇನೆ ನಮಗೆ ಒಳ್ಳೆಯದಾಗಿದ್ದು, ಮಕ್ಕಳ ಫಲ ಸಹ ಸ್ವಾಮಿ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಪೂಜೆ ಸಲ್ಲಿಸಲು ಸ್ವಾಮಿಗೆ ಬರುತ್ತಿದ್ದೇವೆ ಅಂತ ಭಕ್ತರು ಹೇಳುತ್ತಿದ್ದಾರೆ. ಕೆಲಸ ಕಾರ್ಯ, ಹಣಕಾಸಿನ ಸಮಸ್ಯೆ, ಮನೆಯಲ್ಲಿ ಶಾಂತಿ ಇಲ್ಲದಿರುವುದು, ಹೀಗೆ ಅನೇಕ ಸಮಸ್ಯೆ ಹೊತ್ತು ಬರುತ್ತಿದ್ದಾರೆ. ಕಣ್ಣೆದುರೇ ಪವಾಡ ಮಾಡುತ್ತಿರುವ ಕ್ಷೇತ್ರವಿದು. ಹಾಗೆ ಇಲ್ಲಿ ಯಾವುದೇ ರೀತಿಯಾದ ದುಡ್ಡು ಕಾಸು ಕೇಳಲ್ಲ. ಸ್ವಾಮಿಗೆ ಒಂಬತ್ತು ಕಡ್ಡಿ ಒಂಬತ್ತು ಪ್ರದಕ್ಷಿಣೆ ಮಾಡಿದ್ರೆ ಏನೇ ಕಷ್ಟ ಇದ್ರೂ ಅದರಲ್ಲಿ ಮಾಯವಾಗಿ ಬಿಡುತ್ತೆ. ಗೌರಿಬಿದನೂರಲ್ಲಿರುವ ಈ ಜಡೆಮುನೇಶ್ವರ ಸ್ವಾಮಿಯು ನೋಡಿಲ್ಲ ಅಂದ್ರೆ ಒಮ್ಮೆಯಾದರೂ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮ ಕನಸು ನನಸಾಗುವುದು ಖಚಿತ. ಅದೆಷ್ಟೋ ಜನ ಭಕ್ತರಿದ್ದಾರೆ ಈ ಸ್ವಾಮಿಗೆ. ನೀವು ಸಹ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟರೆ ಮತ್ತೊಮ್ಮೆ ಮಗದೊಮ್ಮೆ ಹೋಗ್ತಿರ್ಬೇಕು ಅಂತ ಅಂತೀರಾ. ನೀವು ಕೇಳಿದ್ದು ಸ್ವಾಮಿ ಕೊಡ್ತಾರೆ. ನಿಮ್ಮ ಬೇಡಿಕೆಯೂ ಸಹ ಸ್ವಾಮಿ ಹತ್ರ ಮಾತ್ರ ಇರಲಿ. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುತ್ತಿರುವ ನಂಬರನ್ನು ಸಂಪರ್ಕಿಸಿ. ಸ್ಥಳ ಹನ್ಸೆಕುಂಟೆ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ನಮ್ಮ ಹೆಸರು ಕೃಷ್ಣಕುಮಾರ್ ಸ್ವಾಮಿ ಅಂತ ಹೇಳ್ಬಿಟ್ಟು, ಚಿಕ್ಕಬಳ್ಳಾಪುರ ಜಿಲ್ಲೆ, ಗೌರಿಬಿದನೂರು ತಾಲೂಕು, ಹೊಸೂರು ಹೋಬಳಿ, ಹುಣಸೆಕುಂಟೆ ಗ್ರಾಮ ಅಂತ ಹೇಳ್ಬಿಟ್ಟು. ಆದರೆ ಈ ಹಳ್ಳಿಗೆ ಏನು ವಾಹನಗಳು, ಆಟೋಗಳು ಬರೋದು ಕಷ್ಟ ಆಗಿದೆ. ಆದರೆ ಒಂದು ನಾಲ್ಕೈದು ವರ್ಷದಿಂದ ಕಷ್ಟಪಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಬರೋದಕ್ಕೆ ಬಸ್ ಆದರೂ ಹಾಕ್ಸ್ಕೋಬೇಕು. ಈಗ ಶಾಲೆ ಮಕ್ಕಳು ಓಡಾದ್ರು ಓಡಾಡೋದಕ್ಕೂ ಕಷ್ಟ ಐತೆ ಅಂತ ಹೇಳ್ಬಿಟ್ಟು ಭಾರಿ ಕೇಳಿದ್ವಿ, ಯಾರೂ ಹಾಕೊಟ್ಟಿಲ್ಲ. ಆದರೆ ಭಕ್ತರೇನೆ ಬಂದು ಆಟೋಗಳಲ್ಲಿ, ಗಾಡಿಗಳಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಅಂದುಕೊಂಡು ಕೆಲಸಗಳಾಗ್ತಾ ಇದೆ. ಹುಷಾರಿಲ್ವಾ, ವಾಸಿ ವಾಸಿ ಆಗ್ತಾ ಇದೆ. ಆ ಆಕಸ್ಮಿಕ ಮಾಟ ಮಂತ್ರ ಆಗಿದೆಯಾ, ಮಾಟ ಮಂತ್ರದ ಅದು ಕ್ಲಿಯರ್ ಆಗ್ತಾ ಇದೆ. ಮಕ್ಕಳಿಲ್ಲ ಅನ್ನೋರ್ಗೆ ಮಕ್ಕಳಾಗ್ತಾ ಇದೆ, ಮಕ್ಕಳು ಆಗ್ತಾ ಇದೆ. ಮತ್ತೆ ನಮಗೆ ಏನು ಒಂದೂ ನಾವು ಜೀವನದಲ್ಲಿ ಕಷ್ಟಪಟ್ಟು ಮೇಲ್ ಬಂದವರು. ನಾವು ನಮ್ಮ ಮದುವೆ ಆದಾಗ ನಮಗೆ ಏನೊಂದು ಇರಲಿಲ್ಲ, ಮನೆ ಇರಲಿಲ್ಲ, ಆಸ್ತಿ ಇಲ್ಲ, ಏನೂ ಇರಲಿಲ್ಲ. ಆದರೆ ಭಗವಂತ ಈ ದಿನ ನಮ್ಗೆ ಎಲ್ಲಾನು ಕೊಟ್ಟಿದ್ದಾನೆ. ಭಗವಂತನಿಗೆ ನಾವು ಸನ್ನಿಧಾನ ಕಟ್ಟಿ ನಾವು ಅಯ್ಯಪ್ಪನ ಸೇವೆ ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳು ಬರ್ತಾ ಇದ್ದಾರೆ, ಪ್ರತಿದಿನ ಬರ್ತಾರೆ ಪೂಜೆಗೆ. ಆದರೆ ನಾವು ಯಾರನ್ನೂ ದೂಷಣೆ ಮಾಡಿಲ್ಲ, ಮಾಡೋದು ಇಲ್ಲ. ಆ ಬಂದು ಮಕ್ಕಳಿಗೆ ಯಾರಿಗಾದ್ರೂ ಆಗ್ಲಿ, ಏನೇ ಕಷ್ಟದಲ್ಲಿರ್ಲಿ, ಅದನ್ನು ಪರಿಹಾರ ಮಾಡ್ಕೊಡ್ತೀವಿ ನಾವು.
ಸ್ವಾಮಿ ಇದ್ದಾರೆ, ಮಾಡ್ಕೊಡ್ತಾರೆ. ಶಕ್ತಿ ಮುನೇಶ್ವರ, ಆ ಹೆಸರಲ್ಲೇ ಶಕ್ತಿ ಇದೆ. ಆ ಶಕ್ತಿಯಿಂದನೇ ಆತ್ಮ ಸ್ವಾಮಿ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಜಯ ಮಾಡ್ಕೊಡ್ತಾರೆ. ಈ ಕ್ಷೇತ್ರದ ವಿಶೇಷ ದಿನಗಳು ಅಂತಂದ್ರೆ ಪ್ರತಿದಿನ ಪೂಜೆ ಇರುತ್ತೆ. ಇಂಥ ದಿವಸ ಇಲ್ಲ ಅನ್ನೋದೇನು ಇಲ್ಲ, ಪ್ರತಿ ದಿವಸ ಇರುತ್ತೆ. ಆದರೆ ಈ ಕ್ಷೇತ್ರದಲ್ಲಿ ಜಾಸ್ ಜಾಸ್ತಿ ಭಕ್ತರು ಬರೋದು ಅಂತಂದ್ರೆ ಸೋಮವಾರ, ಮಂಗಳವಾರ, ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ನೂರೈವತ್ತರಿಂದ ಇನ್ನೂರು ಜನದವರೆಗೂ ಬರ್ತಾರೆ. ಪ್ರತಿದಿನ ಒಂದು ನಲ್ವತ್ತೈವತ್ತು ಜನ ಬಂದೇ ಬರ್ತಾರೆ. ಕುಮಾರ್ ಸ್ವಾಮೀಜಿ ಅಂತ ಹೇಳ್ಬಿಟ್ಟು, ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು ಹೊಸೂರು ಹೋಬಳಿ ಹುಣಸೆಕುಂಟೆ ಗ್ರಾಮ ಅಂತ ಹೇಳ್ಬಿಟ್ಟು ಒಂದು ಹಳ್ಳಿ. ಆದರೆ ಇದು ಟೌನಿಂದ ಏನು ಇಲ್ಲಿ ಬರಬೇಕಾದ್ರೂ ಆಟೋಗಳು ಸೌಕರ್ಯನೂ ಕಡಿಮೆ ಇದೆ. ಅಂಥ ಜಾಗದಲ್ಲಿ ಈ ಶಕ್ತಿ ಮುನೇಶ್ವರ ಅಂತ ಹೇಳ್ಬಿಟ್ಟು ಈ ಅಪ್ಪ ಬಂದು ನೆಲೆಸಿದ್ದಾರೆ. ತಡೆ ಹೊಡಿ ಹೊಡ್ಕೊ ಹೊಡ್ಸ್ಕೋಬೇಕು ಅಂತಂದ್ರೆ ಅಮಾವಾಸ್ಯೆ ಹುಣ್ಣಿಮೆ, ಇಲ್ಲ ಅಂತಂದ್ರೆ ಭಾನುವಾರ, ಗುರುವಾರ ಬರ್ಬೋದು ತಡೆ ಹೊಡ್ಸ್ಕೊಂಬಂತವ್ರು. ಓಪನ್ ಇರುತ್ತೆ. ಆಕಸ್ಮಿಕ ಸಣ್ಣ ಪುಟ್ಟ ಕೆಲಸಗಳಿರುತ್ತೆ. ಹಾಸ್ಪಿಟ್ಲಲ್ಲಿ ಇವಾಗ ಹಾಸ್ಪಿಟ್ಲ್ಗೆ ಹೋಗೋಕ್ಕಾಗಲ್ಲ, ಇಮಿಡಿಯೇಟ್ಲಿ ದೂರ ಆಗುತ್ತೆ. ಇವಾಗ ಇಲ್ಲೇ ಕಂಟ್ರೋಲ್ ಮಾಡಿ ಸ್ವಲ್ಪ ಸ್ವಾಮಿ ಕಡೆಯಿಂದ ಕಂಟ್ರೋಲ್ ಮಾಡಿಸಿ ಒನ್ ಅವರ್ ಎರಡು ಅವರು ಟೈಮ್ ಕೊಡ್ಸ್ಕೊ ಕೊಡ್ತಾರೆ ಸ್ವಾಮಿ. ಅದುವರೆಗೂ ಟೈಮ್ ಇರುತ್ತೆ. ಆ ನಂತರ ಹೋಗಿ ಹಾಸ್ಪಿಟ್ಲಲ್ಲಿ ತೋರಿಸ್ಕೋಬೋದು. ಸ್ವಾಮಿ ಹೂ ಪ್ರಸಾದ ಕೇಳೋದು, ಪ್ರಶ್ನೆ ಕೇಳೋದು ಅಂದ್ರೆ ಪ್ರತಿದಿನ ಬಂದು ಕೇಳ್ಬೋದು. ಪ್ರತಿದಿನನೂ ಸ್ವಾಮಿ ದೇವರಿಗಿಂತ ದಿವಸ ಅನ್ನೋದು ಯಾವುದೂ ಇಲ್ಲ ಲೆಕ್ಕ, ಪ್ರತಿದಿನನೂ ಲೆಕ್ಕ ಇರುತ್ತೆ, ಇದ್ದೇ ಇರುತ್ತೆ. ಯಾಕಂತಂದ್ರೆ ನಾವು ನಮಗ್ ತಿಳಿದಿರೋದು ವಿಚಾರ ಹೇಳ್ಬೇಕು ಅಂತಂದ್ರೆ ದೇವರಿಲ್ದಿದ್ದು ಮನುಷ್ಯ ಇಲ್ಲ. ಆದ ಅದರಿಂದ ಪ್ರತಿದಿನ ದೇವ್ರು ಇದ್ದೇ ಇರ್ತಾರೆ. ನಾವು ಪ್ರಶ್ನೆ ಕೇಳ್ಬೇಕಂದ್ರೆ ಬಂದು ಕೇಳ್ಬೋದು, ಹೂವು ಕೇಳ್ಬೇಕಂದ್ರೂ ಕೇಳ್ಬೋದು, ಪ್ರತಿದಿನ ಇದ್ದೇ ಇರುತ್ತೆ. ಸ್ವಾಮಿಗಳು ಇಲ್ಲಿ ನೆಲೆ ಆಗಿ ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷದ ಹಿಂದೆ ಆಗಿರೋದು. ಆದ್ರೆ ಇಷ್ಟು ಇದಿರ್ಲಿಲ್ಲ, ಚಿಕ್ಕದಾಗಿ ಉತ್ತುವಾಗಿತ್ತು. ಮೂಲ ಬಂದು ಇನ್ನೂ ಬೇರೆ ಕಡೆ ಇದೆ. ಆ ಮೂಲ ಅಲ್ಲಿ ಜಾಗ ಇಲ್ಲ ಕಟ್ಟೋದಕ್ಕೆ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇಲ್ಲಿ ತಗೊಬಂದು ದೇವಸ್ಥಾನ ಕಟ್ಟಿದೀವಿ. ಸ್ವಾಮಿಗಳೇ, ಯಾವ ಅಂಥವ್ರು ಯಾ ಎಂತೆ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿರ್ತೈತೆ, ಅವ್ರ ಕೆಲಸ ಕಾರ್ಯ ಎಲ್ಲ ಮಾಡಿದ್ರು ಹಣ ನಿಲ್ತಾ ಇರಲ್ಲ. ಸ್ವಾಮಿಗೆ ಬಂದು ಪೂಜೆ ಪೂಜೆ ಮಾಡಿಸ್ಬಿಟ್ಟು ಒಂಬತ್ತು ಸುತ್ತು ಪ್ರದಕ್ಷಿಣೆ ಇಲ್ಲ ಅಂದ್ರೆ ಹನ್ನೊಂದು ಸುತ್ತು ಪ್ರದಕ್ಷಿಣೆ ಮಾಡಿದ್ರೆ ಸಾಕು, ಅವ್ರಿಗೆ ಬಗೆ ಇರುತ್ತೆ. ಮತ್ತೆ ಕಣ್ಣು ದೃಷ್ಟಿ ಅನ್ನೋದು ಬೀಳುತ್ತೆ ಜನಗಳಿಗೆ, ಜನಗಳದ್ದು ಕಣ್ಣು ದೃಷ್ಟಿ ಬಿದ್ದಿರುತ್ತೆ. ಅದಕ್ಕೆ ನಿಂಬೆಹಣ್ಣಿನ ಪರಿಹಾರದಲ್ಲಿ, ನಿಂಬೆಹಣ್ಣಿನ ರೂಪದಲ್ಲಿ ಪರಿಹಾರ ಕೊಡ್ತೀವಿ ನಾವು. ನೇರ ಪ್ರಶ್ನೆ ನೇರ ಉತ್ತರ. ನಿಮ್ಗ ನೀವು ಅನ್ಕೊಂಡಿದ್ದ ಕೆಲಸ ಆಗಿಲ್ವಾ, ನಾವು ಇಲ್ಲಿ ಇದುವರೆಗೂ ನಾವು ಯಾರ ಹತ್ರನೂ ಹಣ ಕೇಳಲಿಲ್ಲ, ನಾವು ಹಣ ಕೇಳೋದು ಇಲ್ಲ. ಅವ್ರು ಅನ್ಕೊಂಡಿದ್ದ ಕೆಲಸ ಅವರೇ ಅವ್ರು ಮಾಡ್ಕೊಳ್ಳಿ, ಅವ್ರಿಗೆ ಆಯ್ತಾ ದೇವಸ್ಥಾನದ ಹತ್ರ ಬಂದು ಹತ್ತು ಜನ ಕೂಟ ಹಾಕ್ಲಿ, ಅವರು ಅನ್ಕೊಂಡಿದ್ದ ಕೆಲಸಗಳು ಅವರೇ ನಿಂತ್ಕೊಂಡು ಮಾಡ್ಬಿಟ್ಟು ಹೋಗ್ಲಿ. ನಾವು ಮುಂದೆನೂ ಹಣ ಕೇಳೋದಿಲ್ಲ, ಇದುವರೆಗೂ ಕೇಳಲಿಲ್ಲ ಯಾರ ಹತ್ರನೂ. ಅವ್ರಿಗೆ ಆಗ್ತಾ ಇದೆ ಕೆಲಸಗಳು, ಅವರೇ ನಿಂತ್ಕೊಂಡು ಅವರೇ ಮಾಡ್ತಾ ಇದ್ದಾರೆ. ಧನ್ಯವಾದಗಳು ಗುರು.
ಸರ್, ನಮ್ಮೂರು ಇದೆ, ಇದೇ ನಮ್ಮೂರು ಹುಟ್ಟು ಸ್ಥಳ. ಇಲ್ಲೇ ಯಾವಾಗಲೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ವಾರಕ್ಕೊಂದ್ಸಲ ಬರ್ತೀವಿ, ಮನೇಲಿ ಇದ್ದಾಗ ಡೈಲಿ ಬಂದು ಹೋಗ್ತೀವಿ. ಎಲ್ಲ ಒಳ್ಳೆ ಥರ ಅನುಕೂಲ ಆಗ್ತಾ ಇದೆ ಸ್ವಾಮಿ ಕಡೆಯಿಂದ. ನಮ್ಗೆ ಮದುವೆ ಆಗಿ ಒಂಬತ್ತು ವರ್ಷ ಆಗಿದೆ. ಇಲ್ಲಿ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಸ್ವಾಮಿಗಳು ಹೇಳ್ದಂಗೆ ನಾವೆಲ್ಲ ಪೂಜೆ ಯಾವ ಥರ ಮಾಡಬೇಕು ಅದೆಲ್ಲ ಮಾಡಿದಕ್ಕೆ ಈಗ ನಮ್ಮ ಮಿಸ್ಸಸ್ಸು ಹತ್ತನೇ ವರ್ಷಕ್ಕೆ ಬಿದ್ದಿದೆ. ಈಗ ಮೂರು ತಿಂಗಳಾಗಿದೆ. ಸ್ವಾಮಿ ದಯದಿಂದ ಮಕ್ಕಳ ಬಗ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸ್ವಾಮಿಗಳು. ಸ್ವಾಮಿಗಳು ಏನು ಹೇಳ್ತಾರೋ ಬಂದು ಪೂಜೆ ಮಾಡಿಸ್ಕೊಬಿಟ್ಟು ಸ್ವಾಮಿಗಳನ್ನ ಕೇಳ್ತೀವಿ, ಈ ಥರ ಎಲ್ಲ ಈ ಥರ ಮಾಡ್ಕೊಂಡೋಗಿ ಪೂಜೆ ಮಾಡ್ಕೊಂಡೋಗಿ ಪ್ರದಕ್ಷಿಣೆ ಎಲ್ಲ ಮಾಡಿಬಿಟ್ಟು ಮಾಡ್ಕೊಂಡೋಗಿ ಬಂದು ನೀವು ಅನ್ಕೊಂಡಿದ್ರೆ ಸಾಧನೆ ಆಗುತ್ತೆ ಅಂತೇಳಿದ್ರು. ಅದೇ ಥರ ನಾವು ಮಾಡಿದೀವಿ. ಇಷ್ಟು ವರ್ಷಕ್ಕೆ ನಮ್ಗೆ ಆಗಿದ್ದಕ್ಕೆ ತುಂಬ ಸಂತೋಷ ಆಗಿದೆ. ಇವಾಗ ಬಂದು ವಾರ ವಾರನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಒಂಬತ್ತು ವರ್ಷ ಮದುವೆ ಆಗಿ ನಮಗೆ ಈಗ ಆಗಿದೆ. ಎಲ್ಲ ಕಡೆ ಎಲ್ಲೆಲ್ಲ ಹೋಗಿದೀವಿ ಬಂದಿದೀವಿ, ಆಗ್ಲಿಲ್ಲ. ಇಲ್ಲಿ ಬಂದು ಗುರುಗಳ ಹತ್ರ ಸ್ವಾಮಿಗಳ ಹತ್ರ ಕೇಳ್ಕೊಂಡಾಗ ಬಂದು ಹೋಗಪ್ಪ, ಇಷ್ಟು ತಿಂಗಳಿಗೆ ನಿಮ್ ಮಕ್ಳ ಭಾಗ್ಯ ಕೊಡ್ತೀನಿ, ಹಣ್ಣು ಕೊಡ್ತೀನಿ ಅಂತ ಹೇಳಿದ್ರು. ಅದೇ ತರ ಆಗಿದೆ.
ನಮಗೆ ಫಸ್ಟ್ ಮಕ್ಳಿರ್ಲಿಲ್ಲ, ಇವಾಗ ಮಕ್ಕಳು ನಾವು ಮಾಡ್ಕೊಡ್ತೀನಿ, ನಾನಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನ ಮಿಗ್ದವರೆಲ್ಲ ಬರ್ತಾರೆ, ನಮ್ಗೆ ಚೆನ್ನಾಗಿಲ್ಲ, ಹೊಟ್ಟೆ ನೋವು ಅದು ಇದು ಹೇಳ್ತಾರೆ. ಎಲ್ಲ ಸರಿ ಆಯ್ತು, ನಾನಿದ್ದೀನಿ ಅಂತ ವಾಸಿ ಮಾಡ್ಕೊಟ್ಟಿದ್ದಾರೆ. ನಮಗೂ ವಾಸಿ ಆಗಿದೆ, ನಮಗೂ ಒಳ್ಳೇದಾಗಿದೆ.